ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ಈಗಾಗಲೇ ಒಂದು ಅರ್ಥಪೂರ್ಣವಾದಂಥ ಸಿನಿಮಾನ ಬಿಡುಗಡೆಯಾಗಿ ಆ ಸಿನಿಮಾದಲ್ಲಿ ನೊಂದವರ ಕಣ್ಣೀರಿನ ಕತೆಗಳನ್ನು ನಿರ್ಮಿಸಿರುವ ಲ್ಯಾಂಡ್ ಲಾರ್ಡ್ ಎಂಬ ಸಿನಿಮಾ. ಸ್ನೇಹಿತರೆ, ನಾವು ಹೋಗಿ ಈಗ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಸಿನಿಮಾನ ನೋಡಿದ್ವಿ. ಭಾಳ ಕಣ್ಣೀರು ಬಂತು ಆ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿದರೆ. ದಯವಿಟ್ಟು ತಪ್ಪದೆ ತಾವೆಲ್ಲರೂ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ. ದುನಿಯಾ ವಿಜಯ್ ಅವರು ಭಾಳ ಅರ್ಥಪೂರ್ಣವಾದಂಥ ಸಿನಿಮಾವನ್ನು ತೆಗೆದಿದ್ದಾರೆ. ತಾವೆಲ್ಲರೂ ತಪ್ಪದೆ ನೋಡಬೇಕು ಅದು ಸಿನಿಮಾ. ಯಾಕಂತೇಳು ತಾವೆಲ್ಲ ಬೇರೆ ಬೇರೆ ಸಿನಿಮಾಗಳು ನೋಡಿದ್ದೀರಾ, ಬಟ್ ಮನುಷ್ಯನು ಹೇಗೆ ಬದುಕ್ತಿದ್ದ ಸುಮಾರು ವರ್ಷ ಕೆಳಗಡೆ, ಯಾವ ರೀತಿ ಏನು ಜೀವನ ಮಾಡ್ತಾಯಿದ್ರು ಅವತ್ತಿನ ದಿನಗಳಲ್ಲಿ ಕೆಳವರ್ಗದ ಜನಗಳು ಎನ್ನುವ ಒಂದು ಸತ್ಯ ಸಾರಾಂಶವನ್ನು ಈ ಲ್ಯಾಂಡ್ ಲಾರ್ಡ್ ಎಂಬ ಸಿನಿಮಾದಲ್ಲಿ ತೆಗೆದಿದ್ದಾರೆ. ಸ್ನೇಹಿತರೆ, ಅವತ್ತಿನ ದಿನಗಳಿರ್ತಕ್ಕಂಥ ಏನು ಕೆಲವು ವ್ಯಕ್ತಿಗಳ ಏನು ಆಸ್ತಿ ಅಂತಸ್ತುಗಳನ್ನು ಗಳಿಸಿರ್ತಕ್ಕಂಥ ಕೆಲವು ಅಹಂಕಾರದ ದರ್ಪದ ಜೀವನ ಮಾಡ್ತಿರ್ತಕ್ಕಂಥ ಜನಗಳು ಯಾವ ರೀತಿ ಬಡ ಜನಗಳ ಆಸ್ತಿಗಳನ್ನು ಲಪಟಾಯಿಸಿಕೊಂಡು ಅವರ ಆಸ್ತಿ ಕೊಡದೆ ಅವರೆಲ್ಲರನ್ನ ಜೀತ ಆಳಾಗಿ ದುಡಿಸಿಕೊಳ್ಳುವ ಚಿತ್ರಮಂದಿರದಲ್ಲಿ ಬಹಳ ಅರ್ಥಪೂರ್ಣವಾಗಿ ತೆಗೆದಿದ್ದಾರೆ. ಯಾರು? ದುನಿಯಾ ವಿಜಯ್ ಅವರು ಲ್ಯಾಂಡ್ ಲಾರ್ಡ್ ಎಂಬ ಸಿನಿಮಾ. ಅದರೊಳಗಡೆ ದೇವದಾಸಿ ಪದ್ಧತಿಯನ್ನು ಆ ಸಿನಿಮಾದಲ್ಲಿ ಯಾವ ರೀತಿ ನೊಂದಂಥ ಜನಗಳನ್ನು ಅಲ್ಲಿರ್ತಕ್ಕಂಥ ಕೆಲವು ಏನು ನಾವು ಮೇಲ್ವರ್ಗದವರು, ನಾವೇ ಈ ಸಮಸ್ತವನ್ನು ಆಳ್ತಕ್ಕಂಥ ಅಧಿಪತಿಗಳು ಎಂದು ದರ್ಪ ತೋರಿಸುವ ಆ ಸುಮಾರು ವರ್ಷ ಕೆಳಗಡೆ ಏನು ಜೀವನ ಮಾಡ್ತಾಯಿದ್ರು ಅಂಥವರಿಗೆ ಸಂವಿಧಾನದ ಆಶೆಗಳು ಹೇಗೆ, ಸಂವಿಧಾನವನ್ನು ಹೇಗೆ ಎಲ್ಲರಿಗೂ ಹಕ್ಕುಗಳನ್ನು ಕಲ್ಪಿಸಿದ್ದಾರೆ ಎಂಬ ಆಶಯದೊಂದಿಗೆ ತೆಗೆದಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ಇದು. ಈ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಭಾಳ ಕಣ್ಣೀರು ಬರ್ತದೆ. ಆ ಸಿನಿಮಾವನ್ನು ತಾವು ತಪ್ಪದೆ ನೋಡಿದಾಗ ಗೊತ್ತಾಗುತ್ತೆ ಆ ಸಿನಿಮಾದ ಅರ್ಥಪೂರ್ಣವಾದಂಥದ್ದು ಏನೇನು ಅದರಲ್ಲಿ ನಿಗೂಢವಾಗಿದ್ದಾವೆ, ಆ ಸಿನಿಮಾದಲ್ಲಿ ಏನೇನು ತೋರಿಸಿದ್ದಾರೆ, ಏನೆಲ್ಲ ಯಾವ ರೀತಿ ಬದುಕ್ತಾ ಇದ್ರು ಆವತ್ತಿನ ಜನಗಳು ಎನ್ನುವ ಒಂದು ಸತ್ಯ ಸಾರಾಂಶದ ಅವತ್ತಿನ ಕಾಲದಲ್ಲಿ ಜೀವನ ಮಾಡುವಂಥದ್ದನ್ನು ಬಹಳ ಅರ್ಥಪೂರ್ಣವಾಗಿ ಚಿತ್ರೀಕರಿಸಿ ಒಂದು ಪರದೆ ರೂಪದಲ್ಲಿ ತಂದು ಜನರಿಗೆ ಜನಜಾಗೃತಿ ಮಾಡುತ್ತಾ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯುವಂತಕ್ಕಂಥ ಮರ್ಮವಾದಂಥ ಸಿನಿಮಾ ತೆಗೆದಿರ್ತಕ್ಕಂಥದ್ದು ಲ್ಯಾಂಡ್ ಲಾರ್ಡ್. ಈ ಲ್ಯಾಂಡ್ ಲಾರ್ಡಲ್ಲಿ ಯಾವ ರೀತಿ ದೇವದಾಸಿ ಪದ್ಧತಿಗಳನ್ನು ಯಾವ ರೀತಿ ಅವ್ರನ್ನ ಹುಟ್ಟಾಕ್ತಾ ಇದ್ರು ಮತ್ತು ಅವ್ರನ್ನ ಯಾವ ರೀತಿ ಅನುಭವಿಸಿ ಅವ್ರನ್ನ ಬೀದಿ ತಳ್ತಾ ಇದ್ರು ಎನ್ನುವ ಮರ್ಮದ ಸಿನಿಮಾ ಅದು. ಆ ಸಿನಿಮಾದಲ್ಲಿ ಭಾಳಷ್ಟು ಕಣ್ಣೀರು ಬರ್ತದೆ ನೋಡಿದ್ರೆ. ಎಷ್ಟೋ ಜನರನ್ನ ಆಸ್ತಿಗಳನ್ನು ತಗೊಂಡು, ಅಂತಸ್ತುಗಳನ್ನು ತಗೊಂಡು ಮತ್ತು ಆಸ್ತಿಗಳನ್ನು ಕೊಡದೆ ಅವರು ಕೊಡ್ತಕ್ಕಂಥ ದವಸ ಧಾನ್ಯಗಳನ್ನೇ ತಿಂದು ಜೀವನ ಮಾಡಬೇಕು, ಅವರು ಸಂಬಳ ಕೇಳಬಾರ್ದು, ಕೂಲಿ ಕೇಳಬಾರ್ದು, ಹೀಗೆ ಬದುಕಬೇಕು ಎನ್ನೋ ಒಂದು ಅನಿಷ್ಟ ಪದ್ಧತಿಯನ್ನು ಆ ಸಿನಿಮಾದಲ್ಲಿ ಯಾವ ರೀತಿ ಅನಿಷ್ಟ ಪದ್ಧತಿಗಳನ್ನು ಪಾಲನೆ ಮಾಡ್ತಾ ಇದ್ರು, ಯಾವ ರೀತಿ ದರ್ಪ ತೋರಿಸ್ತಾ ಇದ್ರು, ಯಾವ ರೀತಿ ಅವ್ರನ್ನ ಹಿಂಸಿಸ್ತಾ ಇದ್ರು, ಇವತ್ತಿನ ದಿನದಲ್ಲಿ ಬದುಕ್ತಕ್ಕಂಥ ಬದುಕು ಕಟ್ಟಿಕೊಂಡಿರ್ತಕ್ಕಂಥವ್ರು ಸಂವಿಧಾನವನ್ನು ಅಳವಡಿಸಿಕೊಂಡು ಸಂವಿಧಾನವನ್ನು ಎತ್ತಿ ಹಿಡಿಯುತ್ತಾ ಸಂವಿಧಾನದ ಆಶಯದೊಂದಿಗೆ ಸಂವಿಧಾನವನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ನೋಡಿ ಸ್ನೇಹಿತರೆ, ಆ ಸಿನಿಮಾದಲ್ಲಿ ಬಹಳ ಅರ್ಥಪೂರ್ಣ ಸಿನಿಮಾ ತೆಗೆದಿದ್ದಾರೆ. ದಯವಿಟ್ಟು ತಾವೆಲ್ಲರೂ ವೀಕ್ಷಿಸಿ ಆ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ. ನನಗೆ ಯಾಕೆ ಭಾಳಷ್ಟು ದುಃಖ ಆಯಿತು, ಆ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡೋಕೆ ಹೋದಾಗ ಬೆಳ್ಳೆಣಕಷ್ಟು ಮಂದಿ ಇರಲಿಲ್ಲ. ಅದೇ ನೋಡಿ, ಕೆಲವು ಲವ್ ಸ್ಟೋರಿಗಳು, ಕೆಲವು ಕಚ್ಚಿ ಮಚ್ಚು ಹಿಡಿದಿರ್ತಕ್ಕಂಥ ಈ ರೀತಿ ಪ್ರಚೋದನೆ ಕರ್ತಕ್ಕಂಥ ಸಿನಿಮಾಗಳಿಗೆ ಎಷ್ಟು ನಾವು ಮಾನ್ಯತೆ ನೀಡ್ತೀವಿ, ಎಷ್ಟು ಅದಕ್ಕೆ ಪ್ರಾಮುಖ್ಯವಾದಂಥ ಪಾತ್ರ ಕೊಡ್ತೀವಿ ಸ್ನೇಹಿತರೆ. ದಯವಿಟ್ಟು ಮನುಷ್ಯನೇ ಹೇಗೆ ಬದುಕಬೇಕು, ಮನುಷ್ಯನಿಗೆ ಏನು ಅವಶ್ಯಕತೆ, ಮನುಷ್ಯನು ಯಾವ ರೀತಿ ಜೀವನ ಮಾಡಬೇಕು, ಮನುಷ್ಯರ ಮೇಲೆ ಯಾವ ರೀತಿ ತಮ್ಮ ಇರ್ತಕ್ಕಂಥ ಆ ಮೇಲ್ವರ್ಗದವರು ಯಾವ ರೀತಿ ತಮ್ಮ ದರ್ಪವನ್ನು ತೋರಿಸಿಕೊಳ್ತಿದ್ರು, ಅಲ್ಲಿ ಕೆಳವರ್ಗದವರಿಗೆ ಯಾವ ರೀತಿ ಹಿಂಸೆ ಕೊಡ್ತಾ ಇದ್ರು ಎನ್ನೋ ಒಂದು ನಿಗೂಢವಾಗಿರ್ತಕ್ಕಂಥ ಆ ನಿಗೂಢವಾಗಿರ್ತಕ್ಕಂಥ ಘಟನೆಗಳನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಆ ಸಿನಿಮಾನ ತೆಗೆದಿದ್ದಾರೆ ಲ್ಯಾಂಡ್ ಲಾರ್ಡ್. ದುನಿಯಾ ವಿಜಯ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಆ ಸಿನಿಮಾ ಯಾರು ನೋಡಲಿಲ್ಲ ಅಂದ್ರೆ ಚಿಂತಿಲ್ಲ, ಸಂವಿಧಾನವನ್ನು ಎಲ್ಲರೂ ಪಾಲಿಸಬೇಕು, ಸಂವಿಧಾನವನ್ನು ಹಿಂಬಾಲಿಸಬೇಕು, ನನಗೆ ಅದರಿಂದ ಲಾಭ ಬಂದಿಲ್ಲ ಚಿಂತಿಲ್ಲ, ಎಲ್ಲರೂ ಸಂವಿಧಾನದ ಆಶಯದೊಂದಿಗೆ ಬದುಕಲಿ ಅನ್ನೋ ಒಂದು ಆಶಯದೊಂದಿಗೆ ಸಿನಿಮಾ ತೆಗೆದಿದ್ದೀನಿ ನಾನು ಅಂತ ದುನಿಯಾ ವಿಜಯ್ ಅವರು ಹೇಳ್ತಾ ಇದ್ರು. ಇವತ್ತು ನೋಡ್ರಿ, ಅಂತ ಹೃದಯವಂತಿಕೆ ಇರ್ತಕ್ಕಂಥದ್ದು ಭಾಳ ಕಡಿಮೆ. ಇವತ್ತಿನ ಕಾಲದಲ್ಲಿ 10 ರೂಪಾಯಿ ಹಾಕಿದರೆ 100 ರೂಪಾಯಿ ಬಂಡವಾಳ ಸಿಗುತ್ತೆ, ಸಿಗುತ್ತದೆ, ಸಿಕ್ಕರೆ ಮಾತ್ರ ಅದಕ್ಕೆ ಮಾನ್ಯತೆ ಕೊಡ್ತಕ್ಕಂಥ ಕಾಲದಲ್ಲಿ ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಎಲ್ಲರನ್ನ ಬದುಕಿಸ್ಬೇಕು, ಈ ದೇವದಾಸಿ ಎಂಬ ಪದ್ಧತಿಯನ್ನು ತೊಲಗಿಸ್ಬೇಕು, ಬಡ ವರ್ಗದವರ ಆಸ್ತಿಗಳನ್ನು ಲಪಟಾಯಿಸಿಕೊಂಡಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನು ನೀವು ಕಾನೂನು ವ್ಯವಸ್ಥೆ ಮೂಲಕ ಅವ್ರನ್ನ ಶಿಕ್ಷಿಸಿರಿ ಅನ್ನೋ ಒಂದು ಆಶಯದೊಂದಿಗೆ ತಂದಿರತಕ್ಕಂಥ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ಯಾರು ದಯವಿಟ್ಟು ಮಿಸ್ ಮಾಡಿಕೊಳ್ಳಬೇಡಿ. ನೀವು ಈ ಲ್ಯಾಂಡ್ ಲಾರ್ಡ್ ಸಿನಿಮಾನ ನೋಡಿ. ನಾವು ಅಲ್ಲಿ ಆ ಸಿನಿಮಾ ನೋಡಿದಾಗ ಭಾಳ ಅರ್ಥಪೂರ್ಣವಾದಂಥ ಸಿನಿಮಾ ಅದು. ಯಾಕಂತೇಳು ಕೆಳವರ್ಗದವರು ಅವತ್ತಿನ ದಿನಗಳಲ್ಲಿ ಮೇಲ್ವರ್ಗದವರ ಆಡಳಿತ ಹೇಗಿತ್ತು, ಮೇಲ್ವರ್ಗದವರ ದಬ್ಬಾಳಿಕೆ ಹೇಗಿತ್ತು, ಧ್ವನಿ ಇಲ್ಲದವರಿಗೆ ಧ್ವನಿಯನ್ನು ಹೇಗೆ ಇಸುಕ್ತಾ ಇದ್ರು ಅನ್ನೋ ಒಂದು ಮರ್ಮದ ಸಿನಿಮಾ ಅದು ಈ ಲ್ಯಾಂಡ್ ಲಾರ್ಡ್. ಈ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ತಾವೆಲ್ಲರೂ ವೀಕ್ಷಿಸ್ರಿ. ಆ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡೋದ್ರಿಂದ ನಮಗೇನು ಲಾಭ ಅಂತಂದರೆ, ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೇಗೆ ಎದೆ ಎತ್ತಿಕೊಂಡು ಹೋರಾಟ ಮೂಲಕ ನ್ಯಾಯ ಪಡೆದುಕೊಳ್ಳುತ್ತೀವಿ ಅನ್ನೋ ಒಂದು ಆಶೆ ಅದರಲ್ಲಿದೆ. ಅದರಲ್ಲಿ ಕೊಡ್ಲಿ ಹಿಡ್ಕೊಂಡು ಹೊಡೆದಾಡೋದು, ಕಡ್ದಾಡೋದು, ಬಡ್ದಾಡೋದು ಇರುತ್ತೆ. ಅದರೊಳಗಡೆ ಹೊಡೆದಾಡೋದು ಕಡ್ದಾಡೋದು ಇದ್ರೇ ಜನ ನೋಡ್ತಾರೆ. ಆದರೆ ಆ ನಿಗೂಢವಾದಂಥ ಕೆಲವು ಏನು ಮಾತುಗಳಿದಾವ, ಆ ನಿಗೂಢವಾದಂಥ ಏನು ಆ ಒಂದು ಸಂವಿಧಾನದ ಆಶೆಗಳೇನಿದಾವ, ಆ ಆಶೆಗಳನ್ನು ನಾವು ಅಳವಡಿಸಿಕೊಳ್ಳೋಣ, ಆ ಆಶೆಗಳ ಮೂಲಕ ನಾವು ಮುಂದೆ ಸಾಗೋಣ ಎನ್ನೋ ಒಂದು ಅರ್ಥಪೂರ್ಣ ಸಿನಿಮಾ ತೆಗೆದಿದ್ದಾರೆ ದುನಿಯಾ ವಿಜಯ್ ಅವರು. ಅದರಲ್ಲಿ ಎಲ್ಲರೂ ಭಾಳ ಅಚ್ಚುಕಟ್ಟಾಗಿ ತಮ್ಮ ತಮ್ಮ ಪಾತ್ರವನ್ನು ಭಾಳ ಗೌರವಪೂರ್ವಕವಾಗಿ ಮಾಡಿದ್ದಾರೆ. ಅದರೊಳಗಡೆ ಯಾರು ಅದರೊಳಗಡೆ ತಮ್ಮ ಕೊಟ್ಟಿರ್ತಕ್ಕಂಥ ಏನು ಪಾತ್ರ ಇದೆಯಲ್ಲ ಅದಕ್ಕೆ ಕರೆಕ್ಟಾಗಿ ಜೀವ ತುಂಬಿದಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ. ಆ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ದಯವಿಟ್ಟು ನಾವೆಲ್ಲರೂ ನೋಡೋಣ. ನೋಡೋದ್ರ ಮೂಲಕ ಅವ್ರಿಗಿನ್ನೂ ನಿಗೂಢವಾಗಿರ್ತಕ್ಕಂಥ ಘಟನೆಗಳು, ಈ ಲ್ಯಾಂಡ್ ಏನು ಅನೇಕ ಬಡ ಜನಗಳ ಆಸ್ತಿಗಳನ್ನು ಲಪಟಾಯಿಸಿರ್ತಕ್ಕಂಥವ ಚಿತ್ರಗಳು ಇನ್ನೂ ಏನೇನಿದ್ದಾವೆ, ಅವತ್ತಿನ ಸುಮಾರು ವರ್ಷಗಳ ಕೆಳಗಡೆ ಯಾವ ರೀತಿ ಬಾನಿಸರಾಗಿ ಬದುಕ್ತಾ ಇದ್ರು, ಆ ಬದುಕನ್ನು ಹೇಗಿತ್ತು ಅನ್ನೋದೊಂದು ಪರದೆ ರೂಪದಲ್ಲಿ ತೋರಿಸ್ತಾ ಇದ್ದಾರೆ. ಅಂಥ ಸಿನಿಮಾಗಳಿಗೆ ನಾವೆಲ್ಲರೂ ಮಾನ್ಯತೆ ಕೊಟ್ಟು ಅವ್ರನ್ನ ಆರೈಸೋಣ, ಆಶೀರ್ವದಿಸೋಣ. ಅವ್ರನ್ನ ಯಾವಾಗಲೂ ಇನ್ನೂ ಅವರಿಗೆ ಈ ಸಮಾಜದ ಒಳಿತಿಗಾಗಿ, ಈ ಸಮಾಜದ ಸಮಾನತೆಗಾಗಿ, ಈ ಸಮಾಜದ ಎಲ್ಲರೂ ಭ್ರಾತೃತ್ವಕ್ಕಾಗಿ, ಗೌರವ ರೀತಿಯಲ್ಲಿ ಬದುಕುವುದಕ್ಕಾಗಿ ನಾವೆಲ್ಲರವ್ರನ್ನ ಪ್ರೋತ್ಸಾಹಿಸೋಣ, ಗೌರವಿಸೋಣ, ಸನ್ಮಾನಿಸೋಣ.
ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ದಯವಿಟ್ಟು ಈ ಸಿನಿಮಾವನ್ನು ನೋಡಿ. ದುನಿಯಾ ವಿಜಯ್ ಅವರನ್ನ ಆ ಒಂದು ಪರದೆಯಲ್ಲಿ ತಾವು ಮಾಡ್ತಕ್ಕಂಥ ಆ್ಯಕ್ಟಿಂಗ್ ನೋಡ್ಬೋದು ನೀವು. ಆನೆ ಬಲ ಇದ್ದರೂ ಸಹ ಕೈ ಕಟ್ಟಿಕೊಂಡು ಯಾವ ರೀತಿ ತನ್ನನ್ನು ತಾನು ಏನಂತಾರ, ತನ್ನನ್ನು ತಾನು ತಗ್ಗಿಸಿಕೊಂಡು ಯಾವ ರೀತಿ ವರ್ತಿಸ್ತಾನೆ. ಒಬ್ಬ ಮಗಳಿಗೆ ಅಲ್ಲಿರ್ತಕ್ಕಂಥ ಮೇಲ್ವರ್ಗದವನು ಮಾಡ್ತಕ್ಕಂಥ ಹಿಂಸೆಯನ್ನು ನೋಡಿದರೂ ಸಹ ಸಹಿಸಿಕೊಂಡು ಭಾಳ ಅರ್ಥಪೂರ್ಣವಾದಂಥ ಸಿನಿಮಾ ಇದೆ ಅದು. ದಯವಿಟ್ಟು ಹೆಚ್ಚಿಗೆ ಮಾತನಾಡಿದ್ರೆ ನೀವು ಯಾರು ನೋಡಲ್ಲ, ಕೇಳಲ್ಲ. ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ಆ ಸಿನಿಮಾ ನೋಡಿ. ಆ ಸಿನಿಮಾ ನೋಡಿದ ನಂತರ ನಿಮಗೆ ಭಾಳ ಕಣ್ಣೀರು ಬರ್ಲಿಕ್ಕಂದ್ರೆ ಅವಾಗ ಮಾತಾಡಿ. ಆ ಸಿನಿಮಾದಲ್ಲಿ ಭಾಳಷ್ಟು ಎಮೋಷನ್ ಇದೆ, ಫೀಲಿಂಗ್ ಇದೆ, ಕಣ್ಣೀರಿದೆ. ಕುಟುಂಬ ಸಮೇತವಾಗಿ ನೋಡಿ ಸಿನಿಮಾ. ಕುಟುಂಬ ಸಮೇತವಾಗಿ ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾವ ರೀತಿ ಅನಿಷ್ಟ ಪದ್ಧತಿಯನ್ನು ಇತ್ತು ಅವತ್ತಿನ ದಿನಗಳಲ್ಲಿ, ಯಾವ ರೀತಿ ಅನಿಷ್ಟ ಪದ್ಧತಿ ಮೂಲಕ ನಾವು ಜೀವನ ಮಾಡ್ತಾ ಇದ್ವಿ. ಇವತ್ತು ನಾವು ಇವತ್ತಿನ ಕಾಲದಲ್ಲಿ ನಾವು ಜೀವನ ಮಾಡ್ತಾ ಇದ್ವಿ. ಅವತ್ತಿನ ಜೀವನಗಳನ್ನು ಅನುಭವಿಸಿರ್ತಕ್ಕಂಥ ಜೀವನ ಅದರಲ್ಲಿ ತೋರಿಸ್ತಾ ಇದ್ದಾರೆ ಆ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ. ಹೀಗೆ ನಮಗೆ ನಾವು ಇವತ್ತು ಈಗಿನ ಕಾಲದಲ್ಲಿ ನಾವು ಅನುಭವಿಸಿರ್ಲಿಕ್ಕಿಲ್ಲ ಆ ಒಂದು ಅನಿಷ್ಟ ಪದ್ಧತಿ, ಆ ಒಂದು ಹಿಂಸೆ, ಆ ಒಂದು ದರ್ಭ, ಆ ಒಂದು ಏನು ಮೇಲ್ವರ್ಗದವರ ದಬ್ಬಾಳಿಕೆ ಕೆಲವು ಇನ್ನೂ ಹಳ್ಳಿಗಳಲ್ಲಿ ಜೀವಂತವಾಗಿದ್ದಾವೆ. ಈ ದೇವದಾಸಿ ಪದ್ಧತಿ, ಅನೇಕ ಅನೇಕ ಪದ್ಧತಿಗಳನ್ನು ಇನ್ನೂ ಸಹ ಜೀವಂತವಾಗಿದ್ದಾವೆ. ಅವೆಲ್ಲವನ್ನು ಅಂತ್ಯ ಆಗಬೇಕು, ಅವೆಲ್ಲವನ್ನು ಮುಕ್ತಾಯ ಆಗಬೇಕು. ಎಲ್ಲರೂ ಪ್ರಬುದ್ಧ ಭಾರತವನ್ನು ನೋಡೋಣ, ಎಲ್ಲರೂ ಈ ಸಮಾನತೆಯನ್ನು ನೋಡೋಣ, ಎಲ್ಲರೂ ಪ್ರೀತಿ ಬಾಂಧವ್ಯತೆಯಿಂದ ಜೀವಿಸೋಣ ಎನ್ನೋದೊಂದು ಆಶಯದೊಂದಿಗೆ ತೆಗೆದಿರ್ತಕ್ಕಂಥ ಒಂದು ಸಿನಿಮಾ ಅದು. 2 ತಾಸು ಸಿನಿಮಾ ಇರ್ಬೋದು, ಬಟ್ ಆ ಸಿನಿಮಾದಲ್ಲಿ ಭಾಳ ಅರ್ಥಪೂರ್ಣವಾದಂಥ ಪಾತ್ರಕ್ಕೆ ಜೀವ ತುಂಬಿದ್ದಾರೆ ದುನಿಯಾ ವಿಜಯ್ ಮತ್ತು ಎಲ್ಲ ಆ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಕಲಾವಿದರು. ಅವರೆಲ್ಲರಿಗೂ ನಾನು ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ. ದಯವಿಟ್ಟು ತಮಗೇನಾದರೂ ಇಷ್ಟವಾದರೆ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಮುಟ್ಟಲಿ. ಎಲ್ಲರೂ ಆ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥವ್ರಿಗೆಲ್ಲರೂ ನೀವು ಆಶೀರ್ವದಿಸ್ರಿ, ಅವ್ರನ್ನ ಗೌರವಿಸಿರಿ. ಆ ಸಿನಿಮಾಕ್ಕೆ ಎಲ್ಲರೂ ಜೀವ ತುಂಬತಕ್ಕಂಥ ಕೆಲಸ ನಾವೆಲ್ಲರೂ ಮಾಡೋಣ ಎಂದೊಂದಿಗೆ ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ನಾಲ್ಕು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.